ಹೊಸ ವರ್ಷ ಹೊಸ ಹರುಷವನ್ನ ತರಬೇಕು, ತಂದೇ ತರುತ್ತೆ, ಎಲ್ಲರಿಗೂ ಸಹ ಆ ನಂಬಿಕೆ ಇದ್ದೇ ಇರುತ್ತೆ. ಹಾಗಾದ್ರೆ ಈಗ ಹೊಸ ವರ್ಷ ಯಾವ್ದು ಬರ್ತಾ ಇದೆ? 2026ನೇ ಇಸ್ವಿ ಆಂಗ್ಲ ನೂತನ ಸಂವತ್ಸರ ಬರ್ತಾ ಇದೆ. ಇನ್ನೇನು 25ನೇ ಇಸ್ವಿ ಮುಗಿತಾ ಬಂತು. ಸೊ 26ನೇ ಇಸ್ವಿಯಲ್ಲಿ ಮಿಥುನ ರಾಶಿಯವರ ವರ್ಷ ಭವಿಷ್ಯ ಹೇಗಿರಲಿದೆ, ಹೊಸ ಹರುಷ ಬರುತ್ತಾ, ಹೊಸ ಹರುಷ ತರುತ್ತಾ ಇತ್ಯಾದಿ ಎಲ್ಲ ವಿಚಾರಗಳು, ಏನೇನ್ ಸಮಸ್ಯೆಗಳಾಗಬಹುದು ಇತ್ಯಾದಿಗಳನ್ನ ಸಂಕ್ಷಿಪ್ತವಾಗಿ ಒಂದಿಷ್ಟು ಸಮಯದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ವಿಡಿಯೋ ಮಾಡ್ತೇನೆ ನಾನು. ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೆ ಬಹಳ ಇಂಪಾರ್ಟೆಂಟ್, ಮುಖ್ಯವಾದಂತಹ ವಿಡಿಯೋ ಆಗಲಿದೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗೋ ತರ ನೀವು ದಯವಿಟ್ಟು ಮುಟ್ಟಿಸ್ಬೇಕು. ಅದನ್ನ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ದಯವಿಟ್ಟು ಆದಷ್ಟು ಜಾಸ್ತಿ ಬೇಗ ಶೇರ್ ಮಾಡ್ಬಿಡಿ ಎಲ್ಲ ಕಡೆನೆ. ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಏನಾದ್ರು ಪ್ರಶ್ನೆ ಇದ್ರೆ ದಯವಿಟ್ಟು ಖಂಡಿತವಾಗಿ ನೀವು ಕಮೆಂಟ್ ಮಾಡ್ಬೋದು. ನಾನು ಕಮೆಂಟ್ಸ್ ಓದ್ತಾ ಇರ್ತಾನೆ, ಪಾಸಿಟಿವ್ ನೆಗೆಟಿವ್ ಎಲ್ಲ ಕಮೆಂಟ್ಸ್ ಓದ್ತಾ ಇರ್ತಾನೆ ನಾನು. ಸಾಧ್ಯವಾದಷ್ಟು ರಿಪ್ಲೈ ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ನಮಸ್ಕಾರ, ನಾನು vittalbhat ಮಾತಾಡ್ತಾ ಇರೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. 2026ನೇ ಇಸ್ವಿಯಲ್ಲಿ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿರುತ್ತೆ ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಆಕ್ಚುಲಿ ಒಂದಿಷ್ಟು ಕಾಲ ಬಹಳ ಚೆನ್ನಾಗಿದೆ. ಏನಾಗುತ್ತೆ ಆದಿಯಲ್ಲಿ ಅಂದ್ರೆ 2026ನೇ ಇಸ್ವಿಯ ಮೊದಲ 2-3 ತಿಂಗಳುಗಳ ಕಾಲ ನಿಮಗೆ ಓದಬೇಕು ಅಂತ ಇರುತ್ತೆ, ಅವಶ್ಯಕತೆ ಇರುತ್ತೆ, ಅದ್ರ ಬಗ್ಗೆ ನಾಲೆಜ್ ಎಲ್ಲ ಗಮನ ಎಲ್ಲ ಇರುತ್ತೆ. ಆದ್ರೆ ಆಗ್ತಾ ಇರೋದಿಲ್ಲ, ನಿಮ್ಮ ಆರೋಗ್ಯ ಸಪೋರ್ಟ್ ಮಾಡ್ತಾ ಇರೋದಿಲ್ಲ. ಸ್ವಲ್ಪ ಜಾಸ್ತಿ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಹೊಟ್ಟೆ ಸರಿ ಇಲ್ಲ, ಒಂದ್ಸಲ ಅದ್ರಿಂದ ಏನೋ ಗೊತ್ತಾ, ಅಸಿಡಿಟಿ ಲೆವೆಲ್ಸ್ ಜಾಸ್ತಿ ಆಗ್ಬಿಡುತ್ತೆ. ಈ ಅಸಿಡಿಟಿ ವ್ಯತ್ಯಾಸದಿಂದಾಗಿ ಇದು ಮೂಡ್ ವೇರಿಯೇಷನ್ ಆಗ್ತಾ ಇರುತ್ತೆ. ಮೂಡ್ ವೇರಿಯೇಷನ್ ಆಗ್ತಾ ಇದ್ರೆ ನಿಮಗೆ ಓದ್ಲಿಕ್ಕೆ ಆಗಲ್ಲ. ಸೊ ವಿದ್ಯಾರ್ಥಿಗಳು, ಮಿಥುನ ರಾಶಿಯ ವಿದ್ಯಾರ್ಥಿಗಳು ಸ್ವಲ್ಪ ಈಸಿಯಾಗಿ ತಗೊಳ್ಕೊಂಡ್ಬಿಡ್ತಾರೆ, ಅಯ್ಯೋ ಇದು ಆಗಲ್ಲ ಬಿಡು, ಬಿಟ್ಬಿಡತ್ಲಾಗೆ ಆಗಲ್ಲ ಅನ್ನೋ ರೀತಿಯಲ್ಲಿ. ಎಲ್ಲಾ ವ್ಯವಸ್ಥೆ ಇದ್ರೂ ಸಹ ಮೊದಲೊಂದು 3-4 ತಿಂಗಳು ಹೆಚ್ಚು ವಿದ್ಯೆ ಕಡೆ ಗಮನ ಕೊಡೋದೇ ಇಲ್ಲ ಮಿಥುನ ರಾಶಿ ವಿದ್ಯಾರ್ಥಿಗಳು. ನಂತರ ಗಮನ ಕೊಡ್ತಕ್ಕಂಥದ್ದು ಜೂನ್ ಇಂದ ಆಚೆಗೆ. ಹಾ, ಈಗ ಇಲ್ಲ ನಾನು ಟೈಮ್ ವೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸುಮ್ ಸುಮ್ನೆ ಎಲ್ಲೆಲ್ಲೋ ಆಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮೇ ಜೂನ್ ಈ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯವನ್ನು ಸರಿ ಮಾಡ್ಕೊಂಡು ಜುಲೈಯಿಂದ ಆಚೆಗೆ ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ತಮ್ಮ ವಿದ್ಯೆಯ ಮೇಲೆ ಗಮನವನ್ನ ಕೊಡಬಹುದು, ಕೊಡ್ತಾರೆ ಸಹ. ಹಾಗೂ ವಿದ್ಯಾರ್ಥಿಗಳಿಗೆ ಆಗಸ್ಟ್ ಇಂದ ಆಚೆಗೆ ಅದೇ ರೀತಿ ಮುಂದೆ ಹೋಗ್ತಾ ಹೋಗ್ತಾ ವರ್ಷಾಂತ್ಯಕ್ಕೆ ಹೋಗ್ತಾ ಹೋಗ್ತಾ ವಿದ್ಯಾರ್ಥಿಗಳಿಗೆ ಅವಕಾಶಗಳು ತುಂಬಾ ಚೆನ್ನಾಗಿದೆ. ಅದರಲ್ಲೂ ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಬೇಕು, ವಿದೇಶದಲ್ಲಿ ಕಾಲೇಜುಗಳಲ್ಲಿ ಸಿಗಬೇಕು ಅವಕಾಶಗಳು ಅನ್ನುವಂಥದ್ದಷ್ಟೇ ಜೂನ್ ಜುಲೈ ನಂತರ ಅಥವಾ ಆಗಸ್ಟ್ ನಂತರ ಆ ತರಹ ವಿದ್ಯಾರ್ಥಿಗಳಿಗೆ ತುಂಬಾ ಅವಕಾಶ ಇದೆ. ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳೇನು ವಿದೇಶಗಳಲ್ಲಿದೆ, ಆ ವಿದೇಶಗಳಲ್ಲಿ ನಿಮಗೆ ವಿದ್ಯಾಭ್ಯಾಸ ಮಾಡುವಂತಹ ಅವಕಾಶಗಳು ಖಂಡಿತವಾಗಿ ಸಿಗುತ್ತೆ. ಬ್ಯಾಂಕ್ ಲೋನ್ ಬೇಕಾದ್ರೂ ಸಿಗುತ್ತೆ, ಎಲ್ಲ ವ್ಯವಸ್ಥೆ ಹಾಗೆ ಆಗತ್ತೆ. ನೀವು ಒಂಚೂರು ಗಮನ ಕೊಟ್ಟು ಓದ್ಬೇಕಷ್ಟೇನೆ.
ಇನ್ನು ಉದ್ಯೋಗ, 2026ನೇ ಇಸ್ವಿಯಲ್ಲಿ ಮಿಥುನ ರಾಶಿಯವರ ಉದ್ಯೋಗ ಯಾವ ರೀತಿಯಲ್ಲಿರಲಿದೆ? ಮೊದಲೊಂದು 3-4 ತಿಂಗಳುಗಳ ಕಾಲ, ಹೆಚ್ಚು ಕಡಿಮೆ 6 ತಿಂಗಳುಗಳ ಕಾಲ ವರ್ಕ್ ಪ್ರೆಷರ್ ತುಂಬಾ ತುಂಬಾ ಜಾಸ್ತಿ ಇರುತ್ತೆ. ನಿಮ್ಗೊಂದು ಗುರಿ ಕೊಟ್ಬಿಟ್ಟಿರ್ತಾರೆ, ನೋಡಪ್ಪ ಇಷ್ಟು ಕೆಲಸ ಮಾಡ್ಬೇಕು, ಇದಿಷ್ಟೇನಾದ್ರು ನೀನು ಸಾಧನೆ ಮಾಡ್ದೆ ಅಂತಾದ್ರೆ ನಿಂಗ್ ಪಕ್ಕ ಪ್ರಮೋಷನ್ ಕೊಡ್ತೀನಿ, ನಿಂಗ್ ಪಕ್ಕ ಟ್ರಾನ್ಸ್ಫರ್ ಎಲ್ಲಿಗೆ ಬೇಕು ಕೇಳು ಅಲ್ಲಿ ಟ್ರಾನ್ಸ್ಫರ್ ಕೊಡ್ತೀನಿ, ನಿಂಗ್ ಪಕ್ಕ ಸ್ಯಾಲ್ರಿ ಹೈಕ್ ಕೊಡ್ತೀನಿ, ವಿದೇಶಕ್ಕೆ ಕಳಿಸ್ಬೇಕಾ ಅಲ್ಲೂ ಕಳಿಸ್ತೀನಿ, ಬಟ್ ಟಾರ್ಗೆಟ್ ಮಾಡ್ಬೇಕು ಅಂತ ಈ ಮಿಥುನ ರಾಶಿಯವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಟಾರ್ಗೆಟ್ ಸೆಟ್ ಮಾಡ್ಕೊಟ್ಬಿಡ್ತಾರೆ. ನಿಮ್ಮ ಹೈಯರ್ ಅಥಾರಿಟೀಸ್ ಇರ್ಬೋದು, HR ಇರ್ಬೋದು, ಯಾರು ಕೊಡ್ತಾರೋ ಗೊತ್ತಿಲ್ಲ, ಒಟ್ಟ ನಿಮ್ಮವ್ರು ಯಾರ್ಯಾರು ನಿಮಗೆ ಟಾರ್ಗೆಟ್ಸ್ ಅನ್ನ ಕೊಡ್ಬೇಕು ಅವ್ರು ನಿಮಗೆ ತುಂಬಾ ಚೆನ್ನಾಗಿ ಟಾರ್ಗೆಟ್ಸ್ ಅನ್ನ ಕೊಟ್ಟು ತುಂಬಾ ನೀಟಾಗಿ ನಿಮ್ ಕೆಲ ಕೆಲಸ ಮಾಡಿಸ್ಕೊಳ್ತಾರೆ. ಹಾಗಂತ ಅವರು ಮೋಸ ಮಾಡುವ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಂತರ, ಅಂದ್ರೆ ಆ ಒಂದು ಜೂನ್ ಜುಲೈ ನಂತರ ನಿಮಗೆ ವಿದೇಶಕ್ಕೆ ಹೋಗಿ ಕೆಲಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಏನಾದ್ರು ಅರ್ಜೆಂಟ್ ನಿಮಗೆ ಟ್ರಾನ್ಸ್ಫರ್ ಬೇಕು ಅಂದ್ರೆ ಆ ಟ್ರಾನ್ಸ್ಫರ್ ವಿಚಾರ ಇರಬಹುದು, ಅಥವಾ ನಿಮಗೆ ಏನೋ ಪ್ರಮೋಷನ್ ಬೇಕು ಅಂದ್ರೆ ಅದೆಲ್ಲದೂ ಸಹ ಸಿಗೋ ಸಾಧ್ಯತೆ ಇದೆ. ಇನ್ನು ನಿರುದ್ಯೋಗಿ ಮಿಥುನ ರಾಶಿಯವರಿಗೆ ಉದ್ಯೋಗ ಸಿಗುತ್ತಾ? ಖಂಡಿತ ಸಿಗುತ್ತೆ. ಯಾರು ಸಹ 365 days rare to rare ಕೇಸ್ಗಳಲ್ಲಿ ಬಿಟ್ರೆ 365 ಡೇಸ್ ಯಾರು ಮನೇಲಿ ಸುಮ್ಮನೆ 365 ದಿವಸ ಕೂತ್ಕೊಳ್ಳಲ್ಲ, ಸಿಕ್ಕಿದೊಂದು ಕೆಲಸ ಮಾಡ್ತಾ ಇರ್ಬೇಕು ಅಂತ ಮಾಡೇ ಮಾಡ್ತಾರೆ. ಆದ್ರೆ ಮೊದಲ ಒಂದು 3-4 ತಿಂಗಳು ಅಷ್ಟು ಉತ್ತಮವಾದ ಕೆಲಸ ಸಿಗದೆ ಇರಬಹುದು. ಸಿಕ್ಕಿದ್ರೂ ಸಹ ನಿಮಗೆ ಶ್ರಮ ಜಾಸ್ತಿ ಇರುತ್ತೆ, ಪ್ರತಿಫಲ ಕಡಿಮೆ ಇರುತ್ತೆ. ನಂತರ ನಿಮ್ಮ ಶ್ರಮವನ್ನ ಗುರುತಿಸಿ ನಿಮ್ಗೆ ಒಂದು ಪ್ರಮೋಷನ್, ಒಂದು ಏನೋ ಪರ್ಮನೆಂಟ್ ಮಾಡ್ತಕ್ಕಂಥದ್ದು ಇತ್ಯಾದಿಗಳೆಲ್ಲ ಮಾಡ್ತಾರೆ. ನೀವೇನಾದ್ರೂ ಮಿಥುನ ರಾಶಿಯವರಾಗಿದ್ದು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದೀರಾ ಅಂತರೂ ಸಹ ಜೂನ್ ಜುಲೈ ಆ ನಂತರ ನೀವು ಉದ್ಯೋಗಿಗಳು ಖಂಡಿತವಾಗಿ ಸರ್ಕಾರಿ ಉದ್ಯೋಗಕ್ಕೂ ಸಹ ಪ್ರಯತ್ನ ಮಾಡಬಹುದಾಗಿರ್ತದೆ. ಹಾಗಂತ ಜನವರಿಯಿಂದ ಖಾಲಿ ಕೂತ್ಕೋಬೇಕು ಅಂತಲ್ಲ, ಮಾಡ್ತಾ ಇರಿ. ಉದ್ಯೋಗಂ ಪುರುಷ ಲಕ್ಷಣಂ ಸ್ತ್ರೀ ಲಕ್ಷಣಂ ಕೂಡ ಇವಾಗ ಎಲ್ಲರೂ ಕೆಲಸ ಮಾಡ್ಲೇಬೇಕಾದ ಅನಿವಾರ್ಯತೆ ಇದೆ. ಸೊ ಅದರಿಂದ ಕೆಲಸ ಯಾವ್ದು ಸಿಗುತ್ತೆ ಅದನ್ನ ಮಾಡ್ತಾ ಇರಿ. ಮುಂದೆ ಅಂದ್ರೆ ಜೂನ್ ಜುಲೈ ನಂತರ ಸರ್ಕಾರಿ ಉದ್ಯೋಗಗಳಿಗೂ ಸಹ ನೀವು ಪ್ರಯತ್ನವನ್ನ ಮಾಡಬಹುದಾಗಿರ್ತದೆ. ಅದು ವೃತ್ತಿಗಳಲ್ಲಿ ನೋಡಿ, ಈ ಡಾಕ್ಟರ್ ವೃತ್ತಿ ಮಾಡ್ತಕ್ಕಂಥವ್ರು, ಮೆಡಿಸಿನ್ ವೃತ್ತಿ ಮಾಡ್ತಕ್ಕಂಥವ್ರು, ಟೀಚರ್ ವೃತ್ತಿ ಮಾಡ್ತಕ್ಕಂಥವ್ರು, ಈ ತರ ವೃತ್ತಿ ಮಾಡ್ತಕ್ಕಂಥವ್ರಿಗೂ ತುಂಬಾ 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 ಚೆನ್ನಾಗಿದೆ ಈ ಒಂದು 2026ನೇ ಇಸ್ವಿಯಲ್ಲಿ ತುಂಬಾ ಚೆನ್ನಾಗಿದೆ. ಆಮೇಲೆ ಬಹಳ ಪ್ರಮುಖವಾಗಿ ಏನಂದ್ರೆ ನಿಮಗನ್ಸುತ್ತೆ ಸ್ಲೋ ಗ್ರೋತ್, ಸ್ಲೋ ಮುಂದುವರಿತಾ ಇದೆ, ಏನು ಅಷ್ಟೆಲ್ಲ ಫಾಸ್ಟ್ ಅಲ್ಲಿ ಏನು ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇಲ್ಲ ಉದ್ಯೋಗದಲ್ಲಿ ಅಂತ. ನೀವು ತಪ್ಪಿರ್ತೀರಿ. ಜೂನ್ ಅಂತ ಅದು ಗೊತ್ತಾಗುತ್ತೆ ನಿಮಗೆ. ಗೊತ್ತಿಲ್ಲದೆ ಹಿಂದ್ಗಡೆಯಿಂದನೇ ಅಭಿವೃದ್ಧಿ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇರುತ್ತೆ. ನಿಮ್ಗೇನ್ ಉದ್ಯೋಗದಲ್ಲಿ ನಿಮ್ಗೇನ್ ಸಾಧನೆ ಮಾಡ್ಬೇಕು ಖಂಡಿತ 100% ನೀವು ಮಾಡೇ ಮಾಡ್ತೀರಾ. ಯೋಚನೆ ಮಾಡ್ತಕ್ಕಂಥ ಏನು ಯೋಚನೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಮ ವೃತ್ತಿಯನ್ನ ನೀವು ಶ್ರದ್ಧಾ ಭಕ್ತಿಯಿಂದ ನೀವು ಕಣ್ಣು ಗೊತ್ಕೊಂಡು ನಿಮ್ ಕೆಲಸ ನೀವು ಮಾಡ್ತಾ ಇರಿ. ಎಲ್ಲ ಮಿಕ್ಕಿದ್ದೆಲ್ಲ ಭಗವಂತ ನಡೆಸ್ಕೊಂಡು ಹೋಗ್ತಾನೆ, ಖಂಡಿತವಾಗಿ ಒಳ್ಳೇದಾಗತ್ತೆ. ವ್ಯಾಪಾರ 2026ನೇ ಇಸ್ವಿಯಲ್ಲಿ ಬಿಸ್ನೆಸ್ ವ್ಯಾಪಾರ ಮಾಡ್ತಕ್ಕಂತಹ ಮಿಥುನ ರಾಶಿಯವರ ಪರಿಸ್ಥಿತಿಗಳೇನು, ಗತಿಗಳೇನು, ಯಾವ ರೀತಿಯಲ್ಲಿ ಆಗುತ್ತೆ, ಲಾಭ ಆಗತ್ತಾ ನಷ್ಟ ಆಗತ್ತಾ ಅನ್ನುವ ಪ್ರಶ್ನೆಗಳು ಖಂಡಿತವಾಗಿ ಇರಲಿ ನಿಮಗೆ. ಏನಾಗ್ಬಿಡುತ್ತೆ ನಿಮಗೆ ಧನಸ್ಥಾನದಲ್ಲಿ ಅಂದ್ರೆ ಧನಸ್ಥಾನದಲ್ಲಿ ಗುರು ಬರ್ತಾನೆ ಜೂನ್ ನಂತರ, ಬಟ್ ಶನಿ ಮಾತ್ರ ಕರ್ಮಸ್ಥಾನದಲ್ಲೇ ಕುಳಿತುಕೊಂಡಿರ್ತಾನೆ, ಲಾಭಾಧಿಪತಿ ಕುಜಗ್ರಹನಾಗಿರ್ತಾನೆ. ಸೊ ನಿಮಗೆ ವೇರಿಯೇಷನ್ಸ್ ತುಂಬಾ ಜಾಸ್ತಿ ಇರುತ್ತೆ ಮಿಥುನ ರಾಶಿಯವರಿಗೆ. ಅಂದ್ರೆ ಒಂದು ತಿಂಗಳು, ಒಂದೂವರೆ ತಿಂಗಳು ತುಂಬಾ ಚೆನ್ನಾಗಿ ಪ್ರಾಫಿಟ್ ಆಯ್ತು, ಮತ್ತೆ ನೆಕ್ಸ್ಟ್ ತಿಂಗಳು ಒಂದ್ ಸ್ವಲ್ಪ ಮತ್ತೆ ಡೌನ್ ಆಗೋಯ್ತು, ಮತ್ತೆ ನೆಕ್ಸ್ಟ್ ತಿಂಗಳು ಮತ್ತೆ ತುಂಬಾ ಚೆನ್ನಾಗಾಯ್ತು, ಮತ್ತೆ ನೆಕ್ಸ್ಟ್ ತಿಂಗಳು ಮತ್ತೆ ಹಿಂಗೆ ಆ ಏರಿಳಿತಗಳು ತುಂಬಾ ಜಾಸ್ತಿ ಕಾಣ್ತೀರಾ ಬಿಸ್ನೆಸ್ ಮಾಡ್ತಕ್ಕಂಥವ್ರು ದುಡ್ಡಿನ ವಿಚಾರವಾಗಿ. ಅದರಲ್ಲೂ ಸಹ ರೈತರು ಒಂದ್ ಸ್ವಲ್ಪ ಏರಿಳಿತಗಳನ್ನು ಜಾಸ್ತಿ ನೋಡ್ತೀರಾ ಅಂತ ಕಂಡು ಬರ್ತಾ ಇದೆ. ಇನ್ನು ದವಸ ಧಾನ್ಯ ಮಾರಾಟ ಮಾಡ್ತಕ್ಕಂಥವ್ರು ಅಷ್ಟೇ ಸ್ವಲ್ಪ ಏರಿಳಿತಗಳು ಜಾಸ್ತಿ ನೋಡ್ತೀರಾ. ಇನ್ನೇನಾದ್ರೂ ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್, ಟಿವಿ ಮತ್ತೊಂದು ಇನ್ನೊಂದು ಮಾರಾಟ ಮಾಡ್ತಕ್ಕಂಥವ್ರು ತುಂಬಾ ಏರಿಳಿತಗಳು ಕಾಣ್ತೀರಾ. ಒಂದು ತಿಂಗಳು ತುಂಬಾ ಚೆನ್ನಾಗಿರುತ್ತೆ, ಒಂದ್ ತಿಂಗಳು ಸಡನ್ ಬಿದ್ದೋಗ್ಬಿಡುತ್ತೆ. ಆದ್ರೆ ಏನೇ ಏರಿಳಿತಗಳು ಕಂಡ್ರು ಸಹ ಆಗಸ್ಟ್ ಅಥವಾ ಜುಲೈ ನಂತರ ಒಂದು ಗಟ್ಟಿಯಾದ ಒಂದು ವೇ ಸಿಕ್ಬಿಡುತ್ತೆ, ಒಂದು ದಾರಿ ಸಿಕ್ಬಿಡುತ್ತೆ ನಿಮ್ಗೆ. ಓಹೋ, ಇದು ಸರಿಯಾದ ದಾರಿ, ಹಿಂಗ್ ಹೋದ್ರೆ ಅಟ್ಲೀಸ್ಟ್ ನಾನು ಸ್ಟಾಪ್ ಲಾಸ್ ಮಾಡ್ಕೊಬಹುದು, ನೀಟಾಗಿ ಮಾಡ್ಕೊಂಡು ಹೋಗ್ಬೋದು, ಪ್ರಾಫಿಟ್ ಬರ್ತಾ ಇರುತ್ತೆ, ನಾನು ಚೆನ್ನಾಗಿ ಮಾಡ್ಕೋಬಹುದು ಅನ್ನೋ ಒಂದು ಮೆಂಟಾಲಿಟಿ, ಒಂದು ದಾರಿ ಕಾಣುತ್ತೆ. ಆಗಸ್ಟ್ ತಿಂಗಳ ತನಕ ಕಾಯ್ಬೇಕು. ಒಂದ್ ಸ್ವಲ್ಪ ಆಗಸ್ಟ್ ತಿಂಗಳು ಬಂದ್ಮೇಲೆ ನಿಮಗೆ ದಾರಿ ಕಾಣ್ಲಿಕ್ಕೆ ಶುರು ಆಗತ್ತಾ, ಹಿಂಗ್ ಮಾಡ್ಬೇಕಾ, ಓಕೆ ಓಕೆ ನಂಗೆ ಈಗ ಗೊತ್ತಾಯ್ತು ಅನ್ನೋ ತರ. ವಿವಾಹಾದಿ ವಿಚಾರಗಳು 2026ನೇ ಇಸ್ವಿಯಲ್ಲಿ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಯೋಗ ಇದೆಯೇ ಅಂತ ಮಿಥುನ ರಾಶಿಯವರಿಗೆ 100% ಇದೆ. ಯಾವುದೇ ರೀತಿಯಲ್ಲಿ ಸಹ ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಯಾಕೆ ಗೊತ್ತಾ? ಸಪ್ತಮಾಧಿಪತಿಯಾಗಿರತಕ್ಕಂಥ ಗುರುಗ್ರಹ ದ್ವಿತೀಯದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿರ್ತಾನೆ. ಸೊ ಈ ಹೆಣ್ಣು ಹುಡ್ಕೋದಾಗಿರ್ಲಿ, ಗಂಡು ಹುಡ್ಕೋದಾಗಿರ್ಲಿ, ಈ ಕೆಲಸಗಳೆಲ್ಲ ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ಲಿ ಮುಗಿಸ್ಕೊಬಿಟ್ರೆ ಏಪ್ರಿಲ್ ಮೇ ನಲ್ಲಿ ಸ್ವಲ್ಪ ಫೈನಲೈಸ್ ಆಗ್ಬಿಡುತ್ತೆ. ಮೇನಲ್ಲೇ ಮದುವೆ ಆಗುವ ಸಾಧ್ಯತೆ ಇರುತ್ತೆ. ಇಲ್ಲ ಜೂನ್ ಜುಲೈ, ಈಗ ಆಷಾಢ ಮಾಸ ಬಿಟ್ಟು ನಾನು ಮಾತಾಡೋದಾದ್ರೆ ಮುಂದೆ ಮುಂದೆ ಹೋದಂಗೆ ಹೋದಂಗೆ ತುಂಬಾ ಚೆನ್ನಾಗಿ ಆ ವಿವಾಹದ ವಿಚಾರಗಳಲ್ಲಿ ಅವಕಾಶಗಳು ಚೆನ್ನಾಗಿದೆ. ಒಂದು ತಪ್ಪು ನೀವು ಮಾಡ್ಕೊಳ್ತೀರಾ ಏನಂದ್ರೆ ಸ್ಲೋ ಮಾಡ್ಬಿಡ್ತೀರಾ. ಈಗ ನಾನು ಹೇಳ್ತೇನೆ ನಿಮಗೆ, ನನ್ನ ವಿಡಿಯೋ ನೋಡಿರ್ತೀರಾ, ಹೇ 100% ಆಗುತ್ತೆ ಬಿಡಿ, 26 ಅಲ್ಲಿ ಮದ್ವೆ ಆಗುತ್ತೆ ಅಂತ ಹೇಳಿದಾರೆ ಗುರುಗಳು, ಏನ್ ಆರಾಮ ನೋಡೋಣ ಅಂತ. ಈ ಆರಾಮ ನೋಡೋಣ ಅಂದ್ರೆ ಆಗಲ್ಲ, ಯಾಕೆಂದ್ರೆ ಶನಿ ದೃಷ್ಟಿ ಸಪ್ತಮಕ್ಕೆ ಬಂದ್ಬಿಡ್ತದ. ಆದ್ರಿಂದ ನೀವು ಸ್ಲೋ ಮಾಡ್ಬಿಡ್ತೀರಾ ಆ ಕೆಲ್ಸನ. ಇವಾಗ ಎಲ್ಲೋ ಒಬ್ಬ ಆ ಹೆಣ್ಣಿನ ಕಡೆಯವ್ರನ್ನ ಇವಾಗ ಗಂಡಿನ ಕಡೆಯವರಾಗಿರ್ತೀರಿ, ಹೆಣ್ಣಿನ ಕಡೆಯವ್ರನ್ನ ಡೀಟೇಲ್ಸ್ ಕೊಟ್ಟಿರ್ತಾರೆ, ಅವ್ರು ಹೇಳಿರ್ತಾರೆ ಬ್ರೋಕರ್ ಫೋನ್ ಮಾಡಿ ಅಂತೇಳಿ, ಹಾ ಮಾಡ್ತೀನಿ ಮಾಡ್ತೀನಿ, ಇವತ್ತೊಂದು ಸ್ವಲ್ಪ ಬಿಸಿ ಇದೀನಿ, ನಾಳೆ ಮಾಡ್ತೀನಿ, ನಾಡಿದ್ ಮಾಡ್ತೀನಿ, ಮುಂದಿನ ವಾರ ಮಾಡ್ತೀನಿ, ಹಾ ಹಾ ಹಂಗ್ ಮಾಡಬಾರ್ದು. ಏನ್ ಅವಕಾಶ ಸಿಗುತ್ತೆ ಸದ್ಬಳಕೆ ಮಾಡ್ಕೊಂಡ್ಬಿಡ್ಬೇಕು ತಕ್ಷಣ. ಸೊ ಆದ್ರಿಂದ ಆ ತರ ನಿಮ್ಮ ಪ್ರಯತ್ನಗಳು ರೆಗ್ಯುಲರ್ ಆಗಿದ್ರೆ ಖಂಡಿತವಾಗಿ ನಿಮ್ಗೆ ಅನುಕೂಲ ಆಗುತ್ತೆ. ಅವಿವಾಹಿತರಿಗಂತೂ ಪಕ್ಕ ಮದುವೆ ಆಗೋದಂತೂ ಹೋದ 2026ನೇ ಇಸ್ವಿಯಲ್ಲಿ. ಈ 2026ನೇ ಇಸ್ವಿಯಲ್ಲಿ ನೀವು ಮದುವೆ ಆಗ್ಲಿಲ್ಲ ಅಂದ್ರೆ ಬಹಳ ಮುಂದೆ ಸ್ವಲ್ಪ ಕಷ್ಟ ಆಗ್ಬಿಡ್ಬೋದು ಮದುವೆ ಆಗ್ತಕ್ಕಂಥದ್ದು, ನೆನ್ಪಿಟ್ಕೊಳ್ಳೋದನ್ನ. ಇನ್ನು ಮದುವೆ ಆಗೋಗಿದೆ, ಗಂಡ ಹೆಂಡತಿ ಜಗಳ ಮನಸ್ತಾಪ ಸಿಕ್ಕಡೆ ದೊಡ್ಡದಾಗ್ಬಿಡೆ, ದೊಡ್ಡ ಹಾಳಾಗ್ಬಿಡಿದೆ, ದೊಡ್ಡ ಹೊಂಡಾಗ್ಬಿಡಿದೆ, ಏನ್ ಮಾಡಿದ್ರು ಸರಿ ಮಾಡಕ್ ಆಗ್ತಾ ಇಲ್ಲ, ಸರಿ ಮಾಡ್ಕೊಳ್ತೀವ ಆಗುತ್ತಾ ನಮ್ ಕೈಲಿ, ನಾನು ಏನ್ ಮಾಡ್ಬೇಕು? ಏನಿಲ್ಲ, ಪ್ರಯತ್ನ ನಾರ್ಮಲ್ ಆಗಿ ನಿಮ್ಮ ಅಹಮ್ಮನ್ನೆಲ್ಲ ಪಕ್ಕದಲ್ಲಿ ಇಟ್ಟು ಬಂದು ಕೂತ್ಕೊಂಡು ಸಾರಿ ಕೇಳಿದ್ರೆ 100% ಯಾವುದೇ ದಾಂಪತ್ಯ ಬಾಧೆಗಳಿರಲಿ ಮಿಥುನ ರಾಶಿಯವರಿಗೆ ದಾಂಪತ್ಯ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಾ ಇರುತ್ತೆ. ಚಿಕ್ಕ ಪುಟ್ಟ ಆಗ್ತಕ್ಕಂಥದ್ದು ಮಾಸ ಭವಿಷ್ಯದಲ್ಲಿ ನಾನು ತಿಳಿಸ್ತಾ ಇರ್ತೇನೆ. ನನ್ನ ಮಾಸ ಭವಿಷ್ಯವನ್ನೇ ನೀವು ನೋಡ್ತಾ ಇದ್ದರೆ ಆಗೋಯ್ತು. ಪ್ರತಿ ತಿಂಗಳು ಶುಭ ಅಶುಭ ಏನಿದೆ ಎಲ್ಲ ಸಪರೇಟ್ ಸಪರೇಟ್ ಮಾಡಿ ಹೇಳ್ಬಿಡ್ತೇನೆ. ಅದಕ್ಕೋಸ್ಕರ ನಾನು ಹೇಳೋದು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಪೇಜ್ನ ಫಾಲೋ ಮಾಡ್ಕೊಳ್ಳಿ ಅಂತ. ಪ್ರತಿ ತಿಂಗಳು ತುಂಬಾ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಬೇಕಾಗಿರ್ತಕ್ಕಂಥ ವಿಡಿಯೋಗಳೇ ಬರಲಿದೆ ಅಂತ.
ಗೊತ್ತಾಯ್ತಲ್ವಾ? ಸೊ ಅದರಿಂದ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಹೇಳಿ ಅದಕ್ಕೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡ್ಕೊಳ್ಳಿ ಅನ್ನೋದು. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ನೀವು ಒಂದು ಮಾತುಕತೆಯ ಮುಖಾಂತರವಾಗಿ ಜಗಳ ಮನಸ್ತಾಪಗಳನ್ನ ದೂರ ಮಾಡಿಕೊಂಡು ತುಂಬಾ ಚೆನ್ನಾಗಿರಬಹುದಾಗಿರ್ತದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಇನ್ನೊಂದು ವಿಚಾರ ಹೇಳ್ತೀನಿ. ಪಾರ್ಟ್ನರ್ಸ್ ಸಿಗ್ತಾರೆ ನಿಮಗೆ, ಇನ್ವೆಸ್ಟರ್ಸ್ ಸಿಗ್ತಾರೆ ನಿಮಗೆ. ನಿಮಗೆ ಬಿಸ್ನೆಸ್ ಮಾಡಬೇಕು, ಇನ್ವೆಸ್ಟರ್ಸ್ ಇಲ್ವಾ, ಇನ್ವೆಸ್ಟರ್ಸ್ ಸಿಗ್ತಾರೆ 2026ನೇ ಇಸ್ವಿಯಲ್ಲಿ. ಬಿಸ್ನೆಸ್ ಪಾರ್ಟ್ನರ್ಸ್ ಬೇಕಾ, ಬಿಸ್ನೆಸ್ ಪಾರ್ಟ್ನರ್ಸ್ ಸಿಗ್ತಾರೆ ನಿಮಗೆ. ಟ್ರಾವೆಲಿಂಗ್ ಬಿಸ್ನೆಸ್ ಮಾಡ್ತೀರಾ, ಟ್ರಾವೆಲ್ ಬಿಸ್ನೆಸ್ ತುಂಬಾ ಚೆನ್ನಾಗಿ ಕೂಡ ಬರುತ್ತೆ ನಿಮಗೆ. ಸೊ ಮಿಥುನ ರಾಶಿಯವರಿಗೆ ಈ ಒಂದು 2026ನೇ ಇಸ್ವಿ ಈ ಬಿಸ್ನೆಸ್ ವಿಚಾರಗಳೆಲ್ಲ ಸ್ವಲ್ಪ ಚೆನ್ನಾಗಿ ಆಗಿ ಬರುತ್ತೆ, ಏನಂತ ತೀರಾ ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ವಿವಾಹ ದಾಂಪತ್ಯ ಆಯ್ತು, ನೆಕ್ಸ್ಟ್ ಬರ್ತಕ್ಕಂಥದ್ದೇ ಸಂತಾನ. 2026ನೇ ಇಸ್ವಿಯಲ್ಲಿ ಸಂತಾನ ಆಗಲಿದೆಯಾ ಮಿಥುನ ರಾಶಿಯವರಿಗೆ ಅಂತ ಹೇಳಿ ನೋಡಿ. ಒಂದು ನಿಮಗೆ ಸಂತಾನ ಆಗುವ ಯೋಗ ಫಲ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ ಸಂತಾನ ಆಗುವ ಯೋಗ ಫಲ. ಒಂದ್ ಸ್ವಲ್ಪ ದುರ್ಗಾದೇವಿಯ ಆರಾಧನೆ ಬೇಕು, ಹಾಗೂ ಒಂದು ಸೀರಿಯಸ್ನೆಸ್ ಬೇಕು. ಅಂದ್ರೆ ಒಂದು ದೃಢವಾದ ನಿರ್ಧಾರ. ನಿಮಗೆ ಡ್ಯುಯಲ್ ಮೈಂಡ್ ಆಗ್ಬಿಡತ್ತೆ. ನಿಮ್ ಸಮಸ್ಯೆ ಏನು ಗೊತ್ತಾ ನಿಮ್ಗೆ? ಹಾ ಹಾ ನಂಗೆ ಹೌದೌದು ವಯಸ್ಸಾಗೋಯ್ತು, ಸಂತಾನ ಬೇಕು ಅನ್ಸುತ್ತೆ. ಇನ್ನೊಂದು ಅರ್ಧ ಗಂಟೆಗೆ ನಿಮ್ಮ ಯೋಚನೆ ಬದಲಾಗ್ಬಿಟ್ಟಿರುತ್ತೆ. ಅಲ್ಲ, ಸಂತಾನ ಬೇಕು, ಏನ ಅರ್ಜೆಂಟ್ ಏನಿಲ್ಲಪ್ಪ, ಪರವಾಗಿಲ್ಲ, ಇನ್ನೊಂದು 6 ತಿಂಗಳು ಹೋಗ್ಲಿ, ಇನ್ನೊಂದು ವರ್ಷ ಹೋಗ್ಲಿ, ಒಂದ್ ವರ್ಷ ಗುರುಬಲ ಇರೋದಂತೆ ಏನ್ ತೊಂದ್ರೆ ಇಲ್ಲ, ಮುಂದ್ ವರ್ಷ ಆದ್ರೂ ಪರವಾಗಿಲ್ವಂತೆ. ಹಂಗಾಗ್ಬಾರ್ದು. ಸೊ ಆ ಸೀರಿಯಸ್ನೆಸ್, ಡ್ಯುಯಲ್ ಮೈಂಡ್ ಆಗ್ಬಿಟ್ರೆ ಕಷ್ಟ. ಸೀರಿಯಸ್ನೆಸ್ ಬೇಕು. ನೀವು ಸೀರಿಯಸ್ ಆಗಿ ನೀವು ಪ್ರಯತ್ನ ಮಾಡಿದ್ದೇ ಹೌದು ಅಂತ ಆದ್ರೆ, ನಿರ್ಧಾರ ತಗೊಂಡು ಎಂತಹ ದೋಷಗಳಿರ್ಲಿ ಪರಿಹಾರ ಆಗ್ತಾ ಇರತ್ತೆ. ನಾವು ಹುಣ್ಣಿಮೆ ಹುಣ್ಣಿಮೆ ಪರಿಹಾರ ಮಾಡ್ತಾ ಇರ್ತೀವಿ. ಹುಣ್ಣಿಮೆ ಯಾವಾಗ ಅಂತ ನೋಡ್ಕೊಂಡ್ರೆ ಸಂತಾನ ಗೋಪಾಲ ಆಶ್ಲೇಷ ಬಲಿ ಎಲ್ಲ ಮಾಡ್ತಾ ಇರ್ತೀವಿ. ಅಥವಾ ವೈಯಕ್ತಿಕ ಜಾತಕ ನೋಡ್ರೆ ಏನ್ ಸಮಸ್ಯೆ ಇದೆ ಪರಿಹಾರ ಹೇಳ್ಕೋಬಹುದು. ಬಟ್ ನಾನು ಹೇಳುವಂಥದ್ದು, ಸೀರಿಯಸ್ ಆಗಿ ನೀವು ಪರಿಹಾರಾದಿಗಳು ಮಾಡ್ಕೊಂಡು ಸಂತಾನಕ್ಕೆ ಪ್ರಯತ್ನ ಮಾಡಿದ್ರೆ 2026ನೇ ಇಸ್ವಿಯಲ್ಲಿ ಖಂಡಿತವಾಗಿ ಸಂತಾನದ ಯೋಗ ಫಲ ತುಂಬಾ ಜಾಸ್ತಿ ಇದೆ. ಮಿಥುನ ರಾಶಿಯವರಿಗೆ ಸೀರಿಯಸ್ನೆಸ್ ಬೇಕಷ್ಟೇ ಆ ವಿಚಾರವಾಗಿ. ಇನ್ನು ಮಕ್ಕಳು ಈಗಾಗಲೇ ಮಕ್ಕಳು ಇದ್ದಾರೆ, ಮಕ್ಕಳು ಹೆಂಗ್ ಓದ್ತಾರೆ ಏನೋ ಗೊತ್ತಿಲ್ಲ. ನೀವು ಮಿಥುನ ರಾಶಿಯ ತಂದೆ ಆಗಿರ್ಲಿ ತಾಯಿ ಆಗಿರ್ಲಿ, ನಿಮ್ಮ ಮಕ್ಕಳು ಈ 2026ನೇ ಇಸ್ವಿಯಲ್ಲಿ ದೊಡ್ಡ ಸಾಧನೆಗಳನ್ನ ಮಾಡ್ತಕ್ಕಂಥ, ಕ್ರೀಡೆಯಲ್ಲಿರಬಹುದು, ವಿದ್ಯೆಯಲ್ಲಿರಬಹುದು, ಯಾವ್ದಲ್ಲೇ ದೊಡ್ಡ ದೊಡ್ಡ ಸಂಗೀತದಲ್ಲಿರಬಹುದು, ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ತಕ್ಕಂಥ ಸಾಧ್ಯತೆ, ಅದರಿಂದಾಗಿ ನಿಮಗೆ ಒಳ್ಳೆ ಹೆಸರು ಬರ್ತಕ್ಕಂಥ ಸಾಧ್ಯತೆ, ಇದೆಲ್ಲ ತೀರಾ ಜಾಸ್ತಿ ಇದೆ. ಏನಂದ್ರೆ ಒಂಚೂರು ಅಮ್ಮನವರ ಆರಾಧನೆ ಮಾಡ್ಕೊಳ್ಬೇಕು. ಲಲಿತಾ ಸಹಸ್ರನಾಮ ಡೈಲಿ ಓದ್ಕೊಳ್ತಕ್ಕಂಥದ್ದು, ಅಮ್ಮನವರ ಕ್ಷೇತ್ರಗಳಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತಕ್ಕಂಥದ್ದು, ಏನಾದ್ರು ಒಂದು ಸೇವೆ ಸಲ್ಲಿಸಿ ಬರ್ತಕ್ಕಂಥದ್ದು, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಇತ್ಯಾದಿಗಳು ಕೊಡ್ತಕ್ಕಂಥದ್ದು ಶುಕ್ರವಾರಗಳಲ್ಲಿ. ಇದರಿಂದ ನಿಮ್ಮ ಸಂತಾನದ ವಿಚಾರಗಳು ತುಂಬಾ ಅನುಕೂಲ ಆಗತ್ತೆ. ಗೊತ್ತಾಯ್ತಲ್ವಾ? ಒಳ್ಳೇದಾಗ್ಲಿ. ಇನ್ನು ಓವರ್ ಆಲ್ ಆಗಿ ನಿಮ್ಮ ಆರೋಗ್ಯ ಹೇಗಿರಲಿದೆ 2026ನೇ ಇಸ್ವಿಯಲ್ಲಿ? ಪ್ರಮುಖವಾಗಿ ಮಿಥುನ ರಾಶಿಯವರ ಆರೋಗ್ಯ ಹೇಗಿರಲಿದೆ ಅಂತ. ಮಿಥುನ ರಾಶಿಯವರ ಆರೋಗ್ಯ ಎಸ್ ಸ್ವಲ್ಪ ಸಮಸ್ಯೆ ಇರತಕ್ಕಂಥದ್ದು ಹೌದು. ಅದು ಹೊಟ್ಟೆಗೆ ಸಂಬಂಧಪಟ್ಟಂತೆ, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ, ಲಿವರ್ಗೆ ಸಂಬಂಧಪಟ್ಟಂತೆ, ಶ್ವಾಸಕೋಶಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಆ ಕಡೆ ಈ ಕಡೆ ಇಂಟೆಸ್ಟೈನ್ ಜೀರ್ಣಕ್ರಿಯೆ ಇದೆಲ್ಲ ಸಂಬಂಧಪಟ್ಟಂತೆ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು ಹೌದು. ಅಜೀರ್ಣ ಜಾಸ್ತಿ ಆಗತ್ತೆ. 2026ನೇ ಇಸ್ವಿಲಿ ಸ್ವಲ್ಪ ಅಜೀರ್ಣ ಜಾಸ್ತಿ ನಿಮಗೆ. ಸ್ವಲ್ಪ ಎದ್ದು ಚೆನ್ನಾಗಿ ವಾಕ್ ಮಾಡಬೇಕು, ಬಿಸಿ ಬಿಸಿ ನೀರು ಡೈಲಿ ಕುಡಿತಕ್ಕಂಥ ರೂಢಿ ಇಟ್ಕೊಳ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆಯುರ್ವೇದ ಶಾಸ್ತ್ರ ಪ್ರಕಾರ ನಿಮ್ಮ ಶರೀರ ಪ್ರಕೃತಿ ಪ್ರಕಾರ ನಿಮ್ದು ವಾತ ಶರೀರವೋ ಪಿತ್ತ ಶರೀರವೋ ಕಫ ಶರೀರವೋ ನೋಡ್ಕೊಳ್ಬೇಕಾಗ್ತದೆ. ಈ ಒಂದು 26ನೇ ಇಸ್ವಿಲಿ ಕಫ ವೃದ್ಧಿ ಆಗುವ ಯೋಗ ಫಲಗಳು ಜಾಸ್ತಿ ಇದೆ. ಸೊ ಅದರಿಂದ ಒಟ್ಟು ಹತ್ತಿರದಲ್ಲಿರುವ ಯಾವ್ದಾದ್ರು ಆಯುರ್ವೇದಿಕ್ ಡಾಕ್ಟರ್ಗೆ ನಿಮ್ಮ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಸರಿಯಾಗಿ ಉತ್ತಮ ವಿಧಾನದಲ್ಲಿ, ಯಾಕಂದ್ರೆ ಮೊದಲ 6 ತಿಂಗಳು ಮಾತ್ರ ನಿಮಗೆ 100% ಆರೋಗ್ಯ ಬಾಧೆ, ಹೊಟ್ಟೆ ರಿಲೇಟೆಡ್ ಟು ಹೊಟ್ಟೆ. ತುಂಬಾ ಕಣ್ಣಿಗೆಲ್ಲ ಕಾಣಿಸುತ್ತೆ, ಬಾಯಲ್ಲಿ ನೀರು ಬರುತ್ತೆ, ಆಹಾ ಎಷ್ಟು ರುಚಿಯಾಗಿ ಅವ್ರು ತಿಂತಾರೆ ಇವ್ರು ತಿಂತಾರೆ, ನನಗೇ ತಿನ್ನೋ ಯೋಗ ಕೊಡ್ಲಿಲ್ವಲ್ಲ ಭಗವಂತ ಅಂತ ಬೇಸರ ಮಾಡ್ಕೊಳ್ಳುವಂತಹ ಸಮಯವೇ, ಏನು ಮಾಡ್ಲಿಕ್ಕೆ ಆಗಲ್ಲ. ಬಟ್ ಆದ್ರೆ ಅದಕ್ಕೆ ಪರಿಹಾರಾರ್ಥವಾಗಿ ಏನು, ನೀವು ಆಯುರ್ವೇದಿಕ್ ಪದ್ಧತಿಗಳನ್ನು ಉಳಿಸ್ಕೊಂಡು ಸರಿಯಾಗಿ ಇದ್ ಮಾಡ್ಕೊಂಡು ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಬೇಕು. ನಿಮ್ಮ ಆರೋಗ್ಯ ಸರಿ ಹೋಗೋದೇನೆ ಜೂನ್ ನಂತರ. ಅಲ್ಲಿ ತನಕ ಹಂಗೆ ಹಿಂಗೆ ಏಳು ಬೀಳು ಬಹಳ ಕಷ್ಟ ಇದೆ. ಸೊ ಅದನ್ನ ಹೆಂಗೆ ಸರಿ ಮಾಡಿ ಇಟ್ಕೊಳ್ತೀರಾ ಅನ್ನತಕ್ಕಂಥದ್ದು ನಿಮ್ಮ ವಿಚಾರ. ಇನ್ನು ಸೈಟ್ ಖರೀದಿ ಮಾಡ್ತೀನಾ ಅಥವಾ ಸೈಟ್ ಖರೀದಿ ಮಾಡುವ ಯೋಗ ಫಲ ಇದೆಯಾ, ಮನೆ ಖರೀದಿ ಮಾಡುವ ಯೋಗ ಫಲ ಇದೆಯಾ, ಮನೆ ಕಟ್ಟುವ ಯೋಗ ಫಲ ಇದೆಯಾ, ಎಲ್ಲವೂ ಇದೆ. ಆಮೇಲೆ ನಿಮ್ಮ ವೈಯಕ್ತಿಕ ಜಾತಕ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಭೂಮಿ ಯೋಗ ಇಲ್ಲ ಅಂದ್ರೆ, ನಾನು ಇಲ್ಲಿ ಸೈಟ್ ಖರೀದಿ ಮಾಡುವ ಯೋಗ ಇದೆ ಅಂತಂದ್ರೂ ಕೂಡ ನಿಮ್ಮ ವೈಯಕ್ತಿಕ ಜಾತಕ ಪ್ರಭಾವ ಬಿದ್ದಾಗ ಸೈಟು ಕೈ ತಪ್ಪು ಹೋಗುತ್ತೆ, ಆಯ್ತಲ್ವಾ? ಸೊ ಅದರಿಂದ ವೈಯಕ್ತಿಕ ಜಾತಕ ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗತ್ತೆ. ಈ ಸೈಟ್ ಖರೀದಿ, ಆಮೇಲೆ ಎಂತದು ಮನೆ ನಿರ್ಮಾಣ, ಗೃಹ ನಿರ್ಮಾಣ, ಅದೆಲ್ಲ ವಿಚಾರಗಳಲ್ಲಿ. ಬಟ್ ಯೋಗ ಫಲ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ. ಸೈಟ್ ಖರೀದಿ ಮಾಡುವ ಯೋಗವೂ ಇದೆ ಅದಕ್ಕೆ, ಅಥವಾ ಮನೆ ಕಟ್ಸ್ಬಿಡ್ತೀನಿ, ಸೈಟ್ ಇದೆ ನಾನು ಮನೆ ಕಟ್ಸ್ಬಿಡ್ತೀನಿ ಅಂತ ಅದಕ್ಕೂ ಯೋಗ ಫಲ ಇದೆ. ಸೊ ತೀರಾ ಯೋಚನೆ ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಇದ್ ಮಾಡ್ಬೋದು. ಬಟ್ ತುಂಬಾ ಕಾಲದಿಂದ ಒಂದೇ ಮನೇಲಿ ಸಿಗಾಕೊಂಡ್ಬಿಟ್ಟಿದೀನಿ, ಒಂದ್ ಒಳ್ಳೆ ಬಾಡಿಗೆ ಮನೆನಾದ್ರು ಚೇಂಜ್ ಮಾಡ್ಬೇಕು, ಒಳ್ಳೆ ಈ ಮನೇಲಿ ಯಾಕೋ ಏಳಿಗೆ ಕಾಣ್ತಾ ಇಲ್ಲ, ಇನ್ನೊಂದು ಬಾಡಿಗೆ ಮನೆ ಸಿಗುತ್ತಾ? ಖಂಡಿತವಾಗಿ ಸಿಗುತ್ತೆ. ಒಂದ್ ಸ್ವಲ್ಪ ಮೇ ಜೂನ್ ತನಕ ಸಿಗೋದು ಸ್ವಲ್ಪ ಡೌಟ್ ಆಗ್ಬೋದು, ಬಟ್ ಆದ್ಮೇಲೆ ಅಂತೂ ಖಂಡಿತವಾಗಿ ಸಿಗುತ್ತೆ ನಿಮ್ಗೆ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಏಪ್ರಿಲ್ ಮೇ ಇತ್ಯಾದಿ ಸಮಸ್ಯೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಜೂನ್ ಜುಲೈ ನಂತರ ನೀವು ಟ್ರೈ ಮಾಡಿ, ನಿಮಗೆ ಬಾಡಿಗೆ ಮನೆಯೂ ಸಿಗುತ್ತೆ, ಎಲ್ಲ ರೀತಿಯಲ್ಲೂ ಅನುಕೂಲ ಖಂಡಿತವಾಗಿ ಆಗತ್ತೆ. ಇಡೀ ಹೋಲ್ ಅಂಡ್ ಸೋಲ್ ಆಗಿ ನಿಮಗೆ 2026ನೇ ಇಸ್ವಿಯಲ್ಲಿ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ ಒಂದು ಅದ್ಭುತವಾದಂತಹ ಕ್ಷೇತ್ರ ಅಂದ್ರೆ ಧರ್ಮಸ್ಥಳ. ಧರ್ಮಸ್ಥಳ ಕ್ಷೇತ್ರದಲ್ಲಿ ನೀವು ಮಿಥುನ ರಾಶಿಯವರು ನೇತ್ರಾವತಿ ನದಿ ಸ್ನಾನ ಮಾಡಿಕೊಂಡು ಅಲ್ಲಿ ಹಗಲಿನಲ್ಲಿ ನೀವು ಒಂದು 7-8 ಗಂಟೆ 9 ಗಂಟೆ ಒಳಗಡೆ ಹೋದ್ರೆ ಅಲ್ಲಿ ಗರ್ಭಗುಡಿ ಹತ್ರ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಆ ತೀರ್ಥ ಸ್ನಾನ ಮಾಡಿಕೊಂಡು ಅಕ್ಕಿಯಲ್ಲಿ ತುಲಾಭಾರ ಮಾಡಿಸಿ ಒಂದು ರುದ್ರಾಭಿಷೇಕ ಮಾಡಿ ಅಮ್ಮನವ್ರಿಗೊಂದು ಕುಂಕುಮಾರ್ಚನೆ ಸೇವೆ ಸಲ್ಲಿಸ್ಬಿಟ್ಟು ಎಲ್ಲ ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಬಂದ್ರೆ ನಿಮಗೆ 2026ನೇ ಇಸ್ವಿ ತುಂಬಾ ಸುಲಲಿತವಾಗಿ ಸುಲಭವಾಗಿ ಹೋಗ್ತದೆ. ಆ ಮಂಜುನಾಥೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬರ್ಬೋದು, ಇಡೀ ವರ್ಷವ ನನಗೆ ಚೆನ್ನಾಗಿರೋ ತರ ಮಾಡ್ಕೊಡಪ್ಪ ಸ್ವಾಮಿ ಭಗವಂತ ಅಂತ ಹೇಳಿ. ಅದ್ಭುತವಾದ ಕ್ಷೇತ್ರ ಪರಿಹಾರ ಇದು ನಿಮಗೆ, ಗೊತ್ತಾಯ್ತಲ್ವಾ? ಇನ್ನು ಪ್ರತಿನಿತ್ಯ ನಿಮಗೆ ಅಧ್ಯಯನ ಪಠನ ಇತ್ಯಾದಿಗಳು ಮಾಡ್ಲಿಕ್ಕೆ ನಿಮ್ಮ ಸರ್ವತೋಮುಖವಾದ ಅಭಿವೃದ್ಧಿಗೆ ಮಿಥುನ ರಾಶಿಯವರಿಗೆ ವಿಷ್ಣು ಸಹಸ್ರನಾಮ ತುಂಬಾ ತುಂಬಾ ಅನುಕೂಲ ಮಾಡಿಕೊಡಲಿದೆ, ಜ್ಞಾನ ವೃದ್ಧಿ ಮಾಡಿಕೊಡಲಿದೆ. ನಿಮ್ಮ ಏನು ಬಾಧೆ ಇದ್ರೂ ಅದು ಪರಿಹಾರ ಮಾಡಿಕೊಡುತ್ತೆ. ಸೊ ಅದರಿಂದಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಬಹುಮುಖ್ಯವಾಗಿರತಕ್ಕಂಥ ಪರಿಹಾರ ವಿಷ್ಣು ಸಹಸ್ರನಾಮವಾಗಲಿದೆ.
ಅದನ್ನ ಡೈಲಿ ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಶ್ರವಣ ಮಾಡ್ತಕ್ಕಂಥದ್ದು ತುಂಬಾ ಅನುಕೂಲ ಮಾಡಿಕೊಡಲಿದೆ. ಇನ್ನು ರತ್ನಾದಿ ಪರಿಹಾರಗಳು ಹೇಳ್ಬೋದು, ಬಟ್ ವೈಯಕ್ತಿಕ ಜಾತಕವನ್ನೊಮ್ಮೆ ಪರಿಶೀಲನೆ ಮಾಡಿಕೊಂಡು ಈ 2026ನೇ ಇಸ್ವಿಯಲ್ಲಿ ನಿಮಗೆ ಯಾವ ರತ್ನ ಕೂಡಿ ಬರ್ತದೆ, ಯಾವ ರತ್ನ ಧಾರಣೆ ನಿಮಗೆ ತುಂಬಾ ಅನುಕೂಲಕರ ಆಗ್ಬೋದು, ಇದೆಲ್ಲ ಮಾಡ್ಬೋದು. ಬಟ್ ವೈಯಕ್ತಿಕ ಜಾತಕ ಪರಿಶೀಲನೆ ಆಗ್ಬೇಕಾಗ್ತದೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗ್ಬೇಕು, ಅದು ನಿಮ್ಮಿಂದಲೇ ಆಗ್ಬೇಕು. ದಯವಿಟ್ಟು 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 ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಏನಾದ್ರೂ ವಿಶೇಷವಾದ ಪ್ರಶ್ನೆಗಳಿದ್ರೆ ಕೇಳುವಂತಹದ್ದು ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನ್ ಇದೆ, ನಿಮಗೋಸ್ಕರ ಕಮೆಂಟ್ ಮಾಡಿ. ಓದ್ತೇನೆ ನಾನು, ಖಂಡಿತವಾಗಿ ಕಮೆಂಟ್ಸ್ ಓದ್ತೇನೆ. ನಾನು ರಿಪ್ಲೈ ಮಾಡ್ಲಿ ಬಿಡ್ಲಿ, ಕಮೆಂಟ್ಸ್ ಅಂತೂ ಖಂಡಿತವಾಗಿ ನಾನು ಓದ್ತಾ ಇರ್ತೇನೆ. ಸಾಧ್ಯವಾದಷ್ಟು ರಿಪ್ಲೈ ಮಾಡ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇರ್ತೇನೆ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.